ಎಲ್ಲ Bharat Darshan ವೀಕ್ಷಕರಿಗೆ ನಮಸ್ಕಾರ. ದಮ ಸೀರೀಸ್ನ ಮುಂದುವರಿದ ಭಾಗವಾಗಿ ಕಳೆದ ಸಂಚಿಕೆಯಲ್ಲಿ ರಾಮಜೀ ಲಿಂಬಾರೆ ಸರ್ ಅವರು ಅಷ್ಟಾಂಗಿಕ ಮಾರ್ಗದ ಕುರಿತು ಮಾತನಾಡಿದರು. ಅದರ ಮುಂದುವರಿದ ಭಾಗವಾಗಿ ಸರ್ ಅವರು ಮಾತನಾಡಲಿದ್ದಾರೆ. ಸರ್, ನಮ್ಮೆಲ್ಲ ವೀಕ್ಷಕರ ಪರವಾಗಿ ತಮಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರುತ್ತೇನೆ ಸರ್. ನಮಸ್ತೆ ಸರ್.
ನಮಸ್ತೆ
ಸರ್, ತಾವು ಮುಂದುವರಿದ ಭಾಗವಾಗಿ ಅಷ್ಟಾಂಗಿಕ ಮಾರ್ಗ ಹೇಳಿದರೆ ಸರ್, ಅದರ ಮುಂದುವರಿದ ಭಾಗವಾಗಿ ನಮಗೆ ಸಾಮಾನ್ಯವಾಗಿ ಅನಿಸೋದು ಏನಂತಂದ್ರೆ, ಅಷ್ಟಾಂಗಿಕ ಮಾರ್ಗವನ್ನು ಜನಸಾಮಾನ್ಯರು ಅನುಸರಿಸಿದರೆ ಅದರ ಪರಿಣಾಮ ಏನಾಗುತ್ತಂತ ಏನಾದರೂ ಹೇಳ್ಬೋದು ಸರ್?
ಹೇಳೋದು ಖಂಡಿತ.
ಹಾಂ.
ನಮೋ ತಸ್ಸ ಭಗವತೋ ಅರ್ಹತೋ ಸಮ್ಮಾ ಸಂಬುದ್ಧಸ್ಸ. ಲಾಸ್ಟ್ ಸಂಚಿಕೆಯಲ್ಲಿ ನಾವು ಅಷ್ಟಾಂಗ ಮಾರ್ಗ ಬಗ್ಗೆ ಮಾತಾಡಿದ್ದೀವಿ. ಅಷ್ಟಾಂಗ ಮಾರ್ಗ ಇದು ಆರ್ಯ ಸತ್ಯದ ನಾಲ್ಕನೇ ಮಾರ್ಗ ಇದು. ಮೊದಲನೇದು ದುಃಖ ಅಂತ ಹೇಳಿದೆ, ಎರಡನೇದು ದುಃಖಕ್ಕೆ ಕಾರಣ ಅಂತ ಹೇಳಿದೆ, ಮೂರನೇದು ತೃಷ್ಣದು ಶಮನ ಅಂತ ಹೇಳಿದೆ. ಆಮೇಲೆ ಆ ತೃಷ್ಣ ಶಮನ ಹೇಗೆ ಮಾಡಬೇಕು ಅಂತ ಅಷ್ಟಾಂಗಿಕ ಮಾರ್ಗ ಬಗ್ಗೆ ಹೇಳಿದೆ ನಾನು, ಅಲ್ವಾ? ಈ ಕಾಮತೃಷ್ಣ, ಭವತೃಷ್ಣ, ವಿಭವತೃಷ್ಣ. ಈಗ ಈ ಕಾಮತೃಷ್ಣ, ಭವತೃಷ್ಣ, ವಿಭವತೃಷ್ಣ ಏನಿದೆಯಲ್ಲ, ಇದರದ್ದು ಶಮನ ಮಾಡಬೇಕು, ಅದೇ ನಿರ್ವಾಣ ಇದ್ದದು. ತೃಷ್ಣ ಇದೆಯಲ್ಲ, ತೃಷ್ಣದು ಶಮನ ಅಂದರೆ ಕಂಪ್ಲೀಟಾಗಿ ಅದು ಉನ್ಮೂಲನೆ ಮಾಡಬೇಕು, ಅದು ಮೂಲ ಸಹಿತ ತೆಗೆದು ಹಾಕಬೇಕು, ರೂಟ್.
ರೂಟು.
ಆ ರೂಟ್ ತೆಗೆದು ಹಾಕಿದ್ದಕ್ಕೆ ನಾವು ನಿರ್ವಾಣ ಅಥವಾ ನಿಬ್ಬಾಣ ಅಂತ ಹೇಳ್ತಾರೆ.
ಹಾಂ ಹಾಂ
ಸೊ ಅಷ್ಟಾಂಗಿಕ ಮಾರ್ಗ ಏನಿದೆಯಲ್ಲ, ಇದು ಅಷ್ಟಾಂಗಿಕ ಮಾರ್ಗ ಅಂದ್ರೆ ನಿಬ್ಬಾಣ ಪ್ರಾಪ್ತಿ ಮಾಡೋದು ಒಂದು ನಿಧಾನ,
ಹ್ಞೂ ಮೆಥಡ್.
ಮೆಥಡ್. ಸೊ ಇದು ಒಂದು ಮೆಥಡ್ ಇದೆ. ಸೊ ಇದು ಒಂದು ಮೆಥಡ್ ಒಂದಾಯಿತು. ಇನ್ನು ಎರಡನೇ ಮೆಥಡ್ ಏನಿದೆಯಲ್ಲ, ಅದು ಧ್ಯಾನ ಮೆಥಡ್ ಇದೆ.
ಹ್ಞೂ
ಆಮೇಲೆ ಮೂರನೇದು ವಿಪಶನ ಅಂತಿದೆ.
ಹ್ಞೂ
ಈಗ ಪ್ರಥಮ ಆಯಿತು ಅಷ್ಟಾಂಗಿಕ ಮಾರ್ಗ, ನಿಬ್ಬಾಣ ಹೇಗೆ ಪಡಿಬೇಕು, ಅಷ್ಟಾಂಗಿಕ ಮಾರ್ಗದಿಂದ ನಿಬ್ಬಾಣ ಪಡಿಬೇಕಂತ ಹೇಳಿದೆ ನಾನು ನಿಮಗೆ.
ಹ್ಞೂ ಹ್ಞೂ
ಈಗ ಧ್ಯಾನದು 40 ಪ್ರಕಾರ ಇದೆ. ಈಗ ವಿಶುದ್ಧಿ ಮಗ್ಗ ಅಂತಿದೆ.
ಹ್ಞೂ
ವಿಶುದ್ಧಿ ಮಗ್ಗನಲ್ಲಿ ಧ್ಯಾನದ 40 ಪ್ರಕಾರ ಹೇಳಿದ್ದಾರೆ.
ಅದರಲ್ಲಿ ಕಶಿಣ, ಕಶಿಣ ಅಂದರೆ ಡಿವೈಸ್, ಒಂದು ಸಾಧನ. ಆ ಸಾಧನದಿಂದ ಧ್ಯಾನ ಮಾಡ್ಬೋದು ಅಂತ ಹೇಳ್ತಾರೆ ವಿಶುದ್ಧಿ ಮಗ್ಗದಲ್ಲಿ. ಸೊ ಯಾವ್ಯಾವ ಇದೆ ಅದು ಸಾಧನಗಳು ಅಂದರೆ ಪೃಥ್ವಿ, ಅಪೋ, ತೇಜೋ, ವಾಯು, ನೀಲಿ, ಹಳದಿ, ಕೆಂಪು, ಆಮೇಲೆ ಬಿಳಿ, ಆಮೇಲೆ ಲೈಟ್, ಆಮೇಲೆ ಸ್ಪೇಸ್ ಕಶಿನ ಅಂತ ಬರುತ್ತೆ. ಇದು 10 ಕಶಿಣ ಇದೆ. ಈ 10 ಕಶಿಣದಿಂದ, ಈ ಸಾಧನದಿಂದ ನಾವು ಧ್ಯಾನ ಮಾಡ್ಬೋದು ಅಂತ ಹೇಳ್ತಾರೆ ಇದು. ಅದನ್ನು ಈಗ ಪೃಥ್ವಿ ಕಶಿಣ ಇದೆ, ಒಂದು ತಗೊಳ್ಳಿ ಎಕ್ಸಾಂಪಲ್, ಉದಾಹರಣೆಗೆ ಪೃಥ್ವಿ ಕಶಿಣ ಇದೆ.
ಉದಾಹರಣೆಯಾಗಿ.
ಆ ಪೃಥ್ವಿ ಕಶಿಣದಿಂದ ಹೇಗೆ ಧ್ಯಾನ ಮಾಡಬೇಕಂದ್ರೆ, ನಮ್ಮ ಕೈಯಲ್ಲಿ ಒಂದು ಪೃಥ್ವಿದ ಆಕಾರ ಏನಿದೆಯಲ್ಲ ಅದನ್ನು ಇಟ್ಕೊಂಡು ನಾವು ಈ ಥರ ಕರೆಕ್ಟಾಗಿ ನೋಡ್ತಾ ಇರಬೇಕು ಅದಕ್ಕೆ.
ಹ್ಞೂ ಹ್ಞೂ
ಅಂದರೆ ನಿಮ್ಮ ಕೈಲಿ ಏನು ಈಗ ಒಂದು ಬಾಲ್ ಇದೆಯಲ್ಲ, ಒಂದು ಬಾಲ್ ಇಟ್ಟು ಅದಕ್ಕೆ ನೋಡಿದರೆ ಈ ಥರ ನೋಡಿದರೆ ಅದನ್ನೇ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು.
ಒಂದು ಬಾಲ್.
ನಮ್ಮ ಧ್ಯಾನ ಇದೆಯಲ್ಲ, ಆ ಧ್ಯಾನ ಅಂದರೆ ಆ ಬಾಲ್ ಅಂದರೆ ಆ ಪೃಥ್ವಿ ತಿಳ್ಕೊಂಡು ನಾವು ಧ್ಯಾನ ಮಾಡಬೇಕು.
ಅದನ್ನೇ ನೋಡ್ತಾ ಧ್ಯಾನ ಮಾಡುವಂಥ ಸ್ಥಿತಿಯನ್ನು ಪೃಥ್ವಿ ಕಷಣ ಎಂದು ಕರೆಯಲಾಗುತ್ತದೆ.
ಅದನ್ನು ಪರಿಶೀಲಕತೆನ ಕಶಿಣ ಅದು, ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಮೇಲೆ ಬೇರೆ ಇನ್ನೊಂದು ಇದೆಯಲ್ಲ, ವಾಟರ್ ಕಶಿಣ ಇದೆ.
ಹ್ಞೂ
ಈಗ ಸಪೋಸ್ ನೀವು ಕೆರೆ ಹತ್ರ ಹೋಗ್ತೀರಾ, ಕೆರೆ ದಂಡಿಗೆ ಕುತ್ಕೊಂಡು ಬರೀ ಕೆರೆ ನೀರಿದೆಯಲ್ಲ, ಕೆರೆ ನೀರೇ ನೋಡೋದು, ಆ ನೀರ ಮೇಲೆ ನಿಮ್ಮದು ಕಾನ್ಸಂಟ್ರೇಷನ್ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಫೈರ್ ಕಶಿಣ ಇದೆ.
ಹ್ಞೂ ಹ್ಞೂ
ಈಗ ಫೈರ್ ಕಶಿಣ ಅಂದರೆ ನೀವು ಅಗ್ನಿ ನೋಡೋಕ್ಕಾಗಲ್ಲ. ನೀವೇನು ಮಾಡಬೇಕು, ಮನೆಯಲ್ಲಿ ಒಂದು ದೀಪ ಆಗಲಿ ಅಥವಾ ಒಂದು ಮೇಣಬತ್ತಿ ಆಗಲಿ ಅದನ್ನು ಹಚ್ಚಬೇಕು.
ಹ್ಞೂ ಹ್ಞೂ
ಹಚ್ಚಿ ಅದಕ್ಕೆ ನೋಡ್ತಾ ಇರ್ಬೇಕು ನೀವು.
ಅದು ಫೈರ್ ಕಷಿಣ.
ಅದು ಫೈರ್ ಕಶಿನ.
ಹ್ಞೂ
ಸೊ ಈ ಥರ ಬೇರೆ ಬೇರೆ ಕಶಿಣ ಇದೆ ಅದು.
ಹ್ಞೂ ಹ್ಞೂ 10 ಕಷಿಣ ಇದೆ.
ಅಂದರೆ ನಾನು ಹೇಳ್ದಲ್ಲ ನಿಮಗೆ 10 ಕಶಿಣ, 10 ಕಶಿಣ ಇದೆಯಲ್ಲ, ಅದು 10 ಸಾಧನಗಳು ಇದು.
ಹ್ಞೂ ಹ್ಞೂ
ಕಶಿನ ಇದು ಧ್ಯಾನ ಮಾಡೋದು ಈ ಸಾಧನಗಳು.
ಹ್ಞೂ ಹ್ಞೂ
ಈ 10 ಪ್ರಕಾರ ಹೇಳಿದೆ ನಾನು.
10.
ನೀಲಿ ಬಣ್ಣ ಇದೆ.
ಹ್ಞೂ
ನೀಲಿ ಬಣ್ಣ ಅಂದರೆ ಈಗ ಕೆಂಪು ಬಣ್ಣ ಇದೆ.
ಹ್ಞೂ
ಕೆಂಪು ಬಣ್ಣ ಏನು ಮಾಡಬೇಕಂದ್ರೆ, ನೀವು ಒಂದು ಶೀಟ್ ಇದೆಯಲ್ಲ, ಆ ಶೀಟ್ನಲ್ಲೇ ಬಿಳಿ ಶೀಟ್ ಮೇಲೆ ಒಂದು ಕೆಂಪದ ಒಂದು ರೌಂಡ್ ಹಾಕಬೇಕು, ಒಂದು ಗೋಲಾಕೃತಿ ಮಾಡಬೇಕು.
ಹ್ಞೂ ಬಿಳಿ. ಹ್ಞೂ ಬಿಳಿ ಶೀಟಿನಲ್ಲಿ ಅದರ ಮಧ್ಯದಲ್ಲಿ ಒಂದು ಕೆಂಪು ಬಣ್ಣದ ಗೋಲಾಕೃತಿಯನ್ನು ಮಾಡಿ ಧ್ಯಾನ ಮಾಡುವ ಸ್ಥಿತಿ.
ಮಾಡಬೇಕು ಅದನ್ನು. ಹಾಂ, ಧ್ಯಾನ ಅದು ಇಡಬೇಕು. ಅದು ಗೋಡೆಗೆ ಹಚ್ಚಿಡ್ರಿ ಅಥವಾ ನೀವು ಎಲ್ಲ ಏನಾರ ಇದು ಸಪೋರ್ಟ್ದಿಂದ ಇಡಬೇಕು.
ಹ್ಞೂ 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 ಹ್ಞೂ
ಆ ಕೆಂಪು ಏನಿದೆಯಲ್ಲ ಅದು ನೀವು ರೌಂಡ್ ಮಾಡಿರ್ತಲ್ಲ ಅದು, ಅದ್ರ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಬೇಕು.
ಹ್ಞೂ ಅದು ಕೆಂಪು ಕಷಿಣ.
ಅದು ಕೆಂಪು ಕಶಿಣ.
ಹ್ಞೂ ಅದು ಕೆಂಪು.
ಸೊ ಈ ಥರ ಬೇರೆ ಬೇರೆ ಕಲರ್ ಹಚ್ಚಿ ನೀವು ಮಾಡ್ಬೋದು. ಸೊ ಈ ಕಶಿಣ ಏನಿದೆಯಲ್ಲ, ಬೇರೆ ಬೇರೆ ಸಾಧನಗಳು ಈ ಥರದಿಂದ ಧ್ಯಾನ ನೀವು ಮಾಡ್ಬೋದು ಅಂತ 10 ಕಶಿಣ ಸಾಧನಗಳು ಹೇಳಿದ್ದಾರೆ. ಪೃಥ್ವಿ, ಅಪೋ, ತೇಜೋ, ನೀಲಿ, ಪೀತ, ಲೋಹಿತ, ಬಿಳಿ, ಆಕಾಶ, ಇಂಥ 10 ಸಾಧನಗಳು ಹೇಳ್ತಾರೆ. ಅದರ ಪ್ರಕಾರ ನೀವು ಧ್ಯಾನ ಮಾಡಬೇಕು.
ಇದು ಧ್ಯಾನದ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಈ ತಮಿಳ್ನಾಡಿನಲ್ಲಿ ಕಾಂಚೀವರಂ ಅಂತ ಊರಿದೆ.
ಹ್ಞೂ
ಆ ಕಾಂಚೀವರಂ 5ನೇ ಶತಕದಲ್ಲಿ ಪಲ್ಲವ ರಾಜ ಅಂತ ಇದ್ದನು.
ಹ್ಞೂ ಹ್ಞೂ
ಆ ಪಲ್ಲವ ರಾಜ ಮಗ ಮೂರನೇ ರಾಜ್ಕುಮಾರ, ಅವನು ಬುದ್ಧಿಸ್ಟ್ ಮಾಂಗ್ ಆಗ್ತಾನೆ.
ಹ್ಞೂ ರಾಜ್ಕುಮಾರ್. ಹ್ಞೂ ಹ್ಞೂ
ಬೌದ್ಧ ಧರ್ಮ ಸ್ವೀಕಾರ ಮಾಡಿ ಆ ಬಿಕ್ಕು ಆಗ್ತಾನೆ. ಬಿಕ್ಕು ಆಗಿಬಿಟ್ಟು ಅವನು ಚೈನಾ ದೇಶಕ್ಕೆ ಹೋಗ್ತಾನೆ. ಅವನು ಚೈನಾ ದೇಶದಲ್ಲಿ ಅಲ್ಲಿ ಮೆಡಿಟೇಷನ್ ಮಾಡ್ತಾನೆ. ಯಾವ ಮೆಡಿಟೇಷನ್ ಅಂದರೆ ಬರೇ ಗೋಡೆಗೆ ನೋಡೋದಷ್ಟೇ, ಗೋಡೆ ನೋಡಿಬಿಟ್ಟು ಧ್ಯಾನ ಮಾಡೋದು.
ಹ್ಞೂ
ಸೊ ಅದಕ್ಕೆ ಝನ್ ಮೆಡಿಟೇಷನ್ ಅಂತ ಹೇಳ್ತಾರೆ.
ಹ್ಞೂ
ಈ ಚೈನಾದಲ್ಲಿ ಭಾರತದಿಂದ ಚೈನಾಗೆ ಹೋಗಿದ್ದು ಬೌದ್ಧ ಧರ್ಮ ಇವರೇ, ಬೋಧಿ ಧರ್ಮ ಅವರೇ ಕಾರಣ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋಗಿ ಧ್ಯಾನ ಮಾಡಿದ್ರು ಝನ್ ಮೆಡಿಟೇಷನ್ ಅಂತ ನಾವು ಕೇಳ್ತೇವಲ್ಲ, ಫೇಮಸ್, ಅದನ್ನೇ ಝನ್ ಮೆಡಿಟೇಷನ್ ಅಂತ.
ಹೌದು, ಫೇಮಸ್ ಇದೆ ಸರ್ ಅದು. ಹ್ಞೂ
ಅಂದರೆ ಈಗ ನಾನು ಕಶಿನ ಅಂತ ಹೇಳ್ದಲ್ಲ ನಿಮಗೆ, ಸಾಧನಗಳು, ಧ್ಯಾನ ಮಾಡೋದು ಸಾಧನಗಳು, 10 ಸಾಧನಗಳು.
ಹ್ಞೂ 10 ಕಷಿಣ. ಹ್ಞೂ
ಅದರಲ್ಲಿ ಅವ್ರು ಬರೀ ಗೋಡೆಗೆ ನೋಡ್ತಾ ಇದ್ದರು.
ಹ್ಞೂ
ನೀವು ಬೇಕಾದರೆ ಯಾವುದಾದ್ರೂ ಸಾಧನ ಯೂಸ್ ಮಾಡ್ಬೋದು ಅಲ್ವಾ?
ಹ್ಞೂ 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 ಹ್ಞೂ
ಪೃಥ್ವಿದು ಅಥವಾ ಕೆರೆಯಲ್ಲಿ, ಕೆರೆ ಹತ್ತಿರ ಹೋಗಿ ಕೆರೆ ನೋಡೋದು, ಅಥವಾ ಒಂದು ಕ್ಯಾಂಡಲ್ ಹಚ್ಚಿ ಕ್ಯಾಂಡಲ್ ನೋಡೋದು, ಇಂಥ ಸಾಧನಗಳಿದೆಯಲ್ಲ, ಸಾಧನ ನೋಡಿದರೆ ಅದು ಒಂದು ಧ್ಯಾನದ ಸ್ಥಿತಿ ನೀವು ಹೋಗ್ತೀರಿ.
ಹ್ಞೂ ಹ್ಞೂ ಸ್ಥಿತಿ. ಹ್ಞೂ ಹ್ಞೂ
ಅಂದರೆ ಅದರಿಂದ ಏನಾಗುತ್ತೆ ಅಂದರೆ ನಿಮಗೆ ಕಾನ್ಸಂಟ್ರೇಷನ್ ಆಗಿಬಿಡುತ್ತೆ ಅದು.
ಹ್ಞೂ
ಈ ಪೃಥ್ವಿ ಏನು, ಈ ಜಲ ಏನು, ಈ ನೀರು ಏನು, ಇದು ಬೆಂಕಿ ಏನು, ಅಗ್ನಿ ಏನು, ವಾಯು ಏನು, ಅದರದ್ದು ಎಲಿಮೆಂಟ್ಸ್ ಏನಿದೆಯಲ್ಲ, ಈ 4 ಎಲಿಮೆಂಟ್ಸ್, ಅದರ ಬಗ್ಗೆ ಇದು ನಿಮಗೆ ತಿಳುವಳಿಕೆ ಬಂದುಬಿಡ್ತದೆ.
ಹ್ಞೂ ಹ್ಞೂ
ಆಮೇಲೆ ನಾನು ನಿಮಗೆ ಕಲರ್ ಹೇಳ್ದಲ್ಲ, ಬಣ್ಣ, ನೀಲಿ ಬಣ್ಣ ಅಥವಾ ಪೀತ್ ಅಂತ ಹೇಳ್ದಲ್ಲ, ಹಳದಿ ಬಣ್ಣ.
ಹಾಂ, ಹಳದಿ.
ಆ್ಯಕ್ಚುಲಿ ಇರೋದು 3 ಬಣ್ಣ, ಪ್ರೈಮರಿ ಬಣ್ಣ ಇದೆಯಲ್ಲ, ಮೂಲ ಬಣ್ಣ ಇರೋದು ಮೂರೇ.
ಹ್ಞೂ ಹ್ಞೂ ಹಾಂ ಹ್ಞೂ
ಯಾವುದೋ ಒಂದು ನೀಲಿ ಒಂದು, ಒಂದು ಹಳದಿ ಒಂದು, ಒಂದು ಕೆಂಪು ಬಣ್ಣ.
ಹ್ಞೂ ಹ್ಞೂ ಹಾಂ
ಈಗ ನಾವು 7 ಬಣ್ಣ ಅಂತ ಹೇಳ್ತೀವಲ್ಲ, ಈ 7 ಬಣ್ಣ ಅದು ಈ 3 ಬಣ್ಣದಿಂದ ಫಾರ್ಮೇಷನ್ ಆಗೋದು 4 ಏನಿದೆಯಲ್ಲ ಅದು ಸೆಕೆಂಡ್ರಿ ಕಲರ್ಸ್ ಅದು, ಅದನ್ನಾಗ್ಬಿಡುತ್ತೆ ಅದು.
ಹ್ಞೂ ಸೆಕೆಂಡರಿ ಕಲರ್ಸ್, ಸೆಕೆಂಡರಿ ಕಲರ್ಸ್. ಹ್ಞೂ ಹ್ಞೂ
ಸೊ ನೀವು ಫಾರ್ ಎಕ್ಸಾಂಪಲ್ ನಾನು ಒಂದು ಉದಾಹರಣೆ ಹೇಳ್ತೀನಿ. ಈ ಹಳದಿ ಬಣ್ಣ ಮತ್ತು ನೀಲಿ ಬಣ್ಣ ನೀವು ಎರಡೂ ಮಿಕ್ಸ್ ಮಾಡಿರಿ, ಅದು ನಿಮಗೆ ಹಸಿರು ಬಣ್ಣ ಬರುತ್ತೆ, ಹಸಿರು ಬಣ್ಣ ಆಗುತ್ತೆ.
ಹ್ಞೂ ಹ್ಞೂ ನೋಡಿ ಸರ್. ಹಾಂ ಹಾಂ
ಸೊ ಈ ಥರ ಒಂದು ಕೆಂಪು ಬಣ್ಣ, ಒಂದು ನೀಲಿ ಬಣ್ಣ, ಈ ಥರ ಒಂದು ಕಾಂಬಿನೇಷನ್ ಮಾಡ್ಕೊಂಡು ಹೋಗ್ಬಿಟ್ರೆ ಬೇರೆ ಬಣ್ಣ ಇದು ಬಣ್ಣಗಳು ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಬಣ್ಣಗಳು ಬರುತ್ತೆ. ಹ್ಞೂ
ಈಗ ನಾವು ಕಾಮನ್ ಬೆಲೆ ನೋಡಿದಾಗ ನಿಮ್ಗೆ 7 ಬಣ್ಣ ಕಾಣುತ್ತಲ್ಲ, ವಿಬ್ಜೋರ್ ಅಂತ ಹೇಳ್ತಾರೆ.
ಹ್ಞೂ ವೈಲೆಟ್.
ವಿಬ್ಜೋರ್ ಅಂತ ಕೇಳಿದ್ರಲ್ಲ, ಹಾಂ, violet, indigo, blue, red, yellow ಆ ಥರ ಇದೆಯಲ್ಲ, ಅದು ವಿಬ್ಜೋರ್ ಅಂದರೆ 7 ಬಣ್ಣ ಅದು.
ಹಾಂ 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 ಸರ್. ಹ್ಞೂ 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 green, yellow. ಹ್ಞೂ ಹ್ಞೂ
ಬಟ್ 7 ಬಣ್ಣ ಅಲ್ಲ ಆ್ಯಕ್ಚುಲಿ.
ಇದು ಫಾರ್ಮೇಷನ್ ಆಗಿದ್ದು ಮೂರು ಬಣ್ಣ. ಅದೇ ಬುದ್ಧ ಹೇಳಿದ್ದು, ಓನ್ಲಿ ಪ್ರೈಮರಿ 3 ಕಲರ್ಸ್ ಆ ಥರ ಹೇಳಿದ್ದಾರೆ.
ಹ್ಞೂ ಹ್ಞೂ
ಇದು ಒಂದು ಧ್ಯಾನದ ಒಂದು ಸಾಧನೆಗಳು ಅಂತ ಅದನ್ನು ಹೇಳಿದ್ದಾರೆ.
ಹ್ಞೂ ಹ್ಞೂ
ಈಗ 40 ಅಂತ ಹೇಳ್ದಲ್ಲ ನಿಮಗೆ, ಇದು ಒಂದು ಬರೇ 10 ಇಲ್ಲ. ವಿಶುದ್ಧಿ ಮಗ್ಗದಲ್ಲಿ 40 ಪ್ರಕಾರ ಹೇಳಿದ್ದಾರೆ ಧ್ಯಾನದ ಪ್ರಕಾರ.
ಹ್ಞೂ
ಸೊ ಇದರಲ್ಲಿ 10 ಒಂದು ನಾವು ನಿಮಗೆ ಈ ಕಷಣ ಬಗ್ಗೆ ಹೇಳಿದೆ.
10 ಕಷಣಗಳು ಹೇಳಿದಿರಿ ಸರ್. ಹಾಂ.
ಈಗ ನೆಕ್ಸ್ಟ್ ನಮಗೇನು ಬರುತ್ತೆ ಅಂದರೆ ಅಶುಭ ಕಷಣಗಳು,
ಹ್ಞೂ ಹ್ಞೂ 10 ಇಂಪ್ಯೂರಿಟೀಸ್.
10 ಇಂಪ್ಯೂರಿಟೀಸ್.
ಹಾಂ ಹ್ಞೂ
ಅದು ಅಶುಭ ಕಷಣ. ಅವು ಧ್ಯಾನಸ್ಥ ವ್ಯಕ್ತಿ ಏನು ಮಾಡಬೇಕಂದ್ರೆ ಸ್ಮಶಾನ ಭೂಮಿನಲ್ಲಿ ಹೋಗಿ ಅಲ್ಲಿ ಶವ ಏನು ಬಿದ್ದಿರುತ್ತಲ್ಲ ಅದು, ಆ ಶವನ ನೋಡಬೇಕು.
ಹ್ಞೂ ಹ್ಞೂ
ಆ ಒಂದು ಶವ ಅಂದರೆ ಉಬ್ಬಿದ ಶವನೂ ಇರ್ಬೋದು, ಅಥವಾ ಅದನ್ನು ಬಹಳ ದಿವಸ ಆದಮೇಲೆ ಅದನ್ನು ಅದು ಬಣ್ಣ ಚೇಂಜ್ ಆಗುತ್ತೆ.
ಹ್ಞೂ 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 ಹ್ಞೂ
ಇದು ಯಾವುದೋ ಹಸಿರು ಬಣ್ಣ ಆಗ್ಬೋದು, ಶವದ ಬಣ್ಣ, ಆಮೇಲೆ ನೀಲಿ ಬಣ್ಣ ಆಗ್ಬೋದು.
ಹಾಂ, ಶವದ ಬಣ್ಣ. ಹಾಂ. ಹ್ಞೂ
ಆ ಬಣ್ಣಕ್ಕೆ, ಆ ಶವಕ್ಕೆ ಈ ಹುಳ ಹತ್ತಿರೋದು ನೋಡ್ತಿರಲ್ಲ ನೀವು, ಹುಳ
ಹ್ಞೂ ಹ್ಞೂ ಹಾಂ, ಶವಕ್ಕೆ ಹೂಳು ಹತ್ತಿರುವಂಥ ಸ್ಥಿತಿ.
ಸ್ಥಿತಿ.
ಹ್ಞೂ
ಆಮೇಲೆ ಈ ಶವ ಬೇರೆ ಪೀಸ್ ಪೀಸ್ ಆಗಿರ್ತಲ್ಲ ಅದು, ತುಂಡು ತುಂಡು ಆಗಿರ್ತಲ್ಲ ಅದು, ಹಾಂ ಶವ.
ತುಂಡು ತುಂಡಾಗಿರೋಂಥ ಶವನ. ಹ್ಞೂ
ಆಮೇಲೆ ಈಗ ಬಾಡಿ ಡಿಸೆಕ್ಷನ್ ಮಾಡ್ತಾರಲ್ಲ ಅದು, ಕೊಯ್ದು ಸೀಳೋದು.
ಹಾಂ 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 ಸೀಳಿರೋಂಥದ್ದು.
ಈಗ ಡಾಕ್ಟರ್ ಡಿಸೆಕ್ಷನ್ ಮಾಡ್ತಾರಲ್ಲ ಬಾಡಿ, ಆ ಥರ ಡಿಸೆಕ್ಟೆಡ್ ಬಾಡಿ, ಆ ಥರ 10 ಪ್ರಕಾರ ಇದೆ ಅದರಲ್ಲಿ.
ಹಾಂ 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 ಡಿಸೆಕ್ಟ್. ಹಾಂ. ಹ್ಞೂ
ಈ ಸ್ಕೆಲೆಟಿನ್ ಇದೆ, ಅಸ್ಥಿ ಪಂಜರ ಅಂತ ಹೇಳ್ತೀರಿ, ಬರೇ ನಮ್ಮದು ಮೂಳೆಗಳು ಸಿಗುತ್ತಲ್ಲಿ.
ಹ್ಞೂ ಹ್ಞೂ ಹಾಂ ಹಾಂ
ಸೊ ಇದು 10 ಇದೆ ಇದು ಈ ಥರ ಪ್ರಕಾರ ಹೇಳ್ದಲ್ಲ ನಿಮಗೆ.
ಹಾಂ ಹ್ಞೂ ಹೌದೌದು ಸರ್.
ಸೊ ಈ ಥರ ಪ್ರಕಾರ ಅವನು ವ್ಯಕ್ತಿ ಏನು ಮಾಡಬೇಕು, ಸಾಧಕ ಅವನು ಯಾರಿಗೆ ಸಾಧನೆ ಮಾಡಬೇಕಾಗಿದೆ, ಧ್ಯಾನ ಮಾಡಬೇಕಾಗಿದೆ, ಅವನು ಸ್ಮಶಾನ ಭೂಮಿಗೆ ಹೋಗಿ ಇಂಥ ಶವಗಳನ್ನು ಅವನು ನೋಡಬೇಕು,
ಹ್ಞೂ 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 ಹಾಂ ಹಾಂ ಈ ಥರದ 10 ಇಂಪ್ಯೂರಿಟೀಸ್ ಶವಗಳನ್ನು.
ಶವಗಳನ್ನು ನೋಡಬೇಕು.
ಹಾಂ
ಇದನ್ನು ಯಾಕೆ ಅವನು ನೋಡಬೇಕಂದ್ರೆ, ನಾವು ಈಗ ಸಾಯೋಕ್ಕಿಂತ ಮುಂಚೆನೇ ನಮ್ಮ ದೇಹಕ್ಕೆ ಏನಾಗತ್ತೆ, ಸಪೋಸ್ ನಾವು ಸತ್ತು ಹೋದರೆ ಏನಾಗತ್ತೆ, ಶವ ಉಬ್ಕೊಂಡು ಹೋಗುತ್ತೆ, ನಮ್ಮ ಶವಕ್ಕೆ ಹುಳ ಹತ್ಕೊಂಡು ಹೋಗುತ್ತೆ, ನಮ್ಮ ಹುಳ ಇದು ನಮ್ಮ ಶವಕ್ಕೆ ತುಂಡು ತುಂಡು ಆಗಿರ್ಬೋದು.
ಹಾಂ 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 ಹ್ಞೂ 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 ಹೌದು ಹೌದು.
ಸೊ ಈ ಥರ ಯೋಚನೆ ಮಾಡಬೇಕು, ಈ ಥರ ಧ್ಯಾನ ಮಾಡಬೇಕು ಅನ್ನೋ ಇದು ಒಂದು ಧ್ಯಾನದ ಸ್ಥಿತಿ.
ಹ್ಞೂ ಸ್ಥಿತಿ. ಇವು ಕೂಡ 10 ಇಂಪ್ಯೂರಿಟೀಸ್ಗಳು, ಧ್ಯಾನದ ಸ್ಥಿತಿಗಳು ಈ ಥರ.
ಹೌದು, ಈ ಇಂಪ್ಯೂರಿಟೀಸ್ ಇದೆಯಲ್ಲ, ಅಶುಭ, ಇದಕ್ಕೆ ಅಶುಭ ಚಿಂತನೆ ಅಂತ ಹೇಳೋದು.
ಹ್ಞೂ ಹ್ಞೂ ಅಶುಭ ಧ್ಯಾನಗಳು.
ಅಶುಭ ಚಿಂತನೆ, ಅಶುಭ ಚಿಂತನೆ ಅಂದರೆ ರಿಫ್ಲೆಕ್ಷನ್.
ಹಾಂ
ಅಂದರೆ ಇದು ಈಗ ರಿಫ್ಲೆಕ್ಷನ್ ಅಂದರೆ ನಾವು ಏನು ಕಣ್ಣಲ್ಲಿ ನೋಡ್ತೀವಲ್ಲ ಅದರ ಪ್ರತಿಬಿಂಬ ಆಗಬೇಕು.
ಹಾಂ ಪ್ರತಿಬಿಂಬ. ಹಾಂ ಹಾಂ
ಪ್ರತಿಬಿಂಬ ಅಂದರೆ ನಾವು ಥಿಂಕ್ ಮಾಡಬೇಕು, ಏನಂದರೆ ನಾವು ಸತ್ತು ಹೋದ್ಮೇಲೆ ಈ ಥರ ಆಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಹೇಳ್ತೀನಿ, ಯಾವುದೋ ಒಂದು ಪಾಪ ಆಕ್ಸಿಡೆಂಟ್ ಆಗುತ್ತೆ, ಹಾಂ ಇರಬೇಕು ಕಾನ್ಸೆಪ್ಟ್ ಇದ್ದು, ಬೈ ಚಾನ್ಸ್ ಒಂದು ಆಕ್ಸಿಡೆಂಟ್ ಆಯಿತು, ಆನ್ the spot ಅವನ ಡೆತ್ ಆಯಿತು ಅಲ್ವಾ?
ಆ ಒಂದು ಪ್ರಜ್ಞೆ ಅವರಲ್ಲಿ ಇರಬೇಕನ್ನೋ ಒಂದು ಕಾನ್ಸೆಪ್ಟ್ ಇದು. ಹ್ಞೂ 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 ಹ್ಞೂ
ಸೊ ಅವಾಗ ಏನಾಗುತ್ತೆ,
ಹ್ಞೂ
ಅವನ ಬಾಡಿ ಪೀಸ್ ಪೀಸ್ ಆಗಿರುತ್ತೆ.
ಹೌದು.
ಅಲ್ವಾ?
ಹ್ಞೂ
ಸೊ ನಾವು ಸತ್ತ ಮೇಲೂ ಕೂಡ ಈ ಥರ ಆಗಬಹುದಲ್ಲಪ್ಪ ಅನ್ನೋದು ಒಂದು ಮನುಷ್ಯಗೆ ಇದು ಆಗುತ್ತೆ, ಅಂದರೆ ಬಾಡಿ ಏನಿದೆಯಲ್ಲ, ನಂದು ಬಾಡಿ ಬಗ್ಗೆ ನಾವು ಚಿಂತನೆ ಮಾಡಬೇಕು.
ಹ್ಞೂ ಹ್ಞೂ ಪ್ರಜ್ಞೆ ಇರಬೇಕು. ಹ್ಞೂ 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 ಹ್ಞೂ
This body is subjected to suffering ಅನ್ನೋದು ಒಂದು ಇದರದ್ದು ಕಾನ್ಸೆಪ್ಟ್ ಇದೆಯಲ್ಲ, ಉದ್ದೇಶ ಇದೆ,
ಒಂದು ಉದ್ದೇಶ, ಈ ಒಂದು 10 ಇಂಪ್ಯೂರಿಟೀಸ್ನ ಧ್ಯಾನದ ಒಂದು ಉದ್ದೇಶ ಹ್ಞೂ
ಉದ್ದೇಶ ಇದೆ. ಸೊ ಈ ಥರ ನಾವು ಇಂಪ್ಯೂರಿಟೀಸ್ ಬಗ್ಗೆ ನಾವು ಥಿಂಕ್ ಮಾಡಬೇಕಾಗತ್ತೆ.
ಹಾಂ
ಸೊ ಇನ್ನೊಂದು ಈಗ 10 ಮೊದಲು ಹೇಳಿದೆ ಕಶಿಣ ಬಗ್ಗೆ,
ಹಾಂ 10 ಕಷಿಣ ಆಯಿತು ಸರ್, 10 ಇಂಪ್ಯೂರಿಟೀಸ್ ಆಯಿತು.
10 ಇಂಪ್ಯೂರಿಟೀಸ್ ಹೇಳಿದೆ. ಆಮೇಲೆ 10 ರೀಕಲೆಕ್ಷನ್ ಅಂತಿದೆ.
ಹಾಂ, ರೀಕಲೆಕ್ಷನ್ ಅಂದರೆ ರಿಫ್ಲೆಕ್ಷನ್ ಅನ್ಬೋದಾ ಸರ್?
ರೀಕಲೆಕ್ಷನ್ ಅಂದರೆ ಸ್ಮರಣೆ. ಅದು ರೀಕಲೆಕ್ಷನ್ ಅಂದರೆ ಸ್ಮರಣೆ.
ಹಾಂ ಹಾಂ, ರೀಕಲೆಕ್ಷನ್. ಹಾಂ ಹಾಂ
ಈಗ ನಾವು ಏನು ಮಾಡಬೇಕು? ಬುದ್ಧನ ಸ್ಮರಣೆ ಮಾಡಬೇಕು,
ಹ್ಞೂ
ಧಮ್ಮದ ಸ್ಮರಣೆ ಮಾಡಬೇಕು, ಸಂಘದ ಸ್ಮರಣೆ ಮಾಡಬೇಕು.
ಹ್ಞೂ ಹ್ಞೂ
ಈಗ 10 ರಿಫ್ಲೆಕ್ಷನ್ಸ್ ಇದೆ ಅಥವಾ ರೀಕಲೆಕ್ಷನ್ ಅಂತೂ ಹೇಳ್ಬೋದು.
ಹ್ಞೂ
ಅದು ಬುದ್ಧಾನುಸತಿ, ಧಮ್ಮಾನುಸತಿ, ಸಂಘಾನುಸತಿ, ಶೀಲಾನುಸತಿ, ಜಗಾನುಸತಿ, ದೇವಾನುಸತಿ, ಉಪಸಮ್ಮಾನುಸತಿ, ಮರಣಾನುಸತಿ, ಕಾಯಗತ ಸತಿ, ಆನಾಪಾನಸತಿ. ಈಗ ಬುದ್ಧಾನ ಸ್ಮೃತಿ ಅಂದರೆ ನಾವು ಬುದ್ಧನ ಬಗ್ಗೆ ಸ್ಮೃತಿ ಮಾಡಬೇಕು, ಸ್ಮರಣೆ ಮಾಡಬೇಕು.
ಹ್ಞೂ ಸ್ಮರಣೆ ಮಾಡಬೇಕು. ಹಾಂ
ಅದು ಹೇಗಂದರೆ ಬುದ್ಧಂದು ಏನೇನು ಕ್ವಾಲಿಟೀಸ್ ಇದೆಯಲ್ಲ ಅದನ್ನು ನಾವು ಸ್ಮರಣೆ ಮಾಡಬೇಕು.
ಹಾಂ
ಇತಿಪಿ ಸೋ ಭಗವ ಅರ್ಹಂ ಸಮ್ಮ ಸಂಬುದ್ಧೋ ವಿದ್ಯಾಚರಣ ಸಂಪನ್ನೋ ಸುಗತಿ ಲೋಕವಿದು ಅನುತ್ತರೋ ಪುರುಷ ಧಮ್ಮ ಸಾರಥಿ ಸತ್ತಾ ದೇವ ಮನುಷ್ಯನಂ ಬುದ್ಧೋ ಭಗವಾತಿ.
ಹ್ಞೂ
ಅಂದರೆ ಈ ಭಗವಾನ್ ಬುದ್ಧರು ಈ ಅರ್ಹಂತಿದ್ದರು, ಸಾಮ್ಯಕ ಸಂಬುದ್ಧಿದ್ರು, ಭಗವಾನ್ ಇದ್ದರು. ಅವರು ಈ ಲೋಕದ ಅರಿವೇ ಅವರಿಗಿತ್ತು.
ಹ್ಞೂ
ಯಾವ ಲೋಕ ಅಂದರೆ ಮೂರು ಲೋಕ ಇದು, ಕಾಮಲೋಕ, ರೂಪಲೋಕ, ಅರೂಪಲೋಕ.
ಹ್ಞೂ
ಈ ಮೂರು ಲೋಕದ ಅವರಿಗೆ ಅರಿವೇ ಇತ್ತು. ಮತ್ತು ಮನುಷ್ಯ ಮತ್ತು ದೇವರಲ್ಲಿ ಅವರು ಶಾಸ್ತ್ರ ಇದ್ದರು, ಗುರುಗಳಿದ್ದರು, ಅವರು ವಿಶ್ವಗುರುಗಳಿದ್ದರು ಅವರು.
ಹ್ಞೂ
ಈ ಥರ ಬುದ್ಧನ ಬಗ್ಗೆ ನಾವು ಸ್ಮರಣೆ ಮಾಡಬೇಕು, ಸ್ಮರಣೆ ಮಾಡಬೇಕು.
ಸ್ಮರಣೆ ಮಾಡೋದು. ಹ್ಞೂ
ಆಮೇಲೆ ಧಮ್ಮದ ಸ್ಮರಣೆ ಅಂದರೆ ಸ್ವಾಕತೋ ಭಗವತೋ ಧಮ್ಮೋ ಸಂದಿಟ್ಟಿಕೋ ಅಕಾಲಿಕೋ ಯಹಿ ಪಸಿಕೋ ಓಪನಾಯಿಕೋ ಪಶ್ಚಾತ್ತಂ ವೇದುತಬ್ಬು ವಿಹಣ್ಣುತಿ.
ಹ್ಞೂ
ಅಂದರೆ ಈ ಧರ್ಮ ಏನಿದೆಯಲ್ಲ, ನೀವು ಧರ್ಮ ತಿಳ್ಕೊಬೇಕದು.
ಹ್ಞೂ
ಈ ಧರ್ಮ ತಿಳ್ಕೊಂಡ್ರೆ ನಿಮಗೆ ಸುಖ ಮತ್ತು ಶಾಂತಿ ಸಿಗತ್ತೆ ಅಂತ ಅವರು ಈ ಧರ್ಮದ ಬಗ್ಗೆ ನಾವು ಸ್ಮರಣೆ ಮಾಡಬೇಕು, ಚಿಂತನೆ ಮಾಡಬೇಕು.
ಹ್ಞೂ ಹ್ಞೂ ಧಮ್ಮದ ಮೇಲೆ ಸ್ಮರಣೆ ಮಾಡ್ತಾನೆ ಇರೋದು, ಅದು ಒಂದು ಧ್ಯಾನ.
ಹಾಂ, ಬುದ್ಧ ಬುದ್ಧ ಅಂದರೆ ನಾವು ಈ ಧರ್ಮದ ಸ್ಮರಣೆ ಯಾಕೆ ಮಾಡಬೇಕಂದ್ರೆ, ನಾವು ಏನು ಮಾಡ್ತೀವಲ್ಲ ಅದರದ್ದು ಫಲ ನಮಗೆ ಇಮಿಡಿಯೇಟ್ ಸಿಗುತ್ತೆ.
ಹ್ಞೂ
ಆಮೇಲೆ ಈ ಪುಣ್ಯದ ಕ್ಷೇತ್ರ ಇದು, ಧರ್ಮ ಏನಿದೆ ಅಲ್ಲ, ಈ ಪುಣ್ಯದ ಕ್ಷೇತ್ರ.
ಹ್ಞೂ
ಈ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡಬೇಕು ಅಂತ ಆ ಧರ್ಮದ ಬಗ್ಗೆ ನಾವು ಚಿಂತನೆ ಮಾಡಬೇಕು, ಅದು ಸ್ಮರಣೆ ಮಾಡಬೇಕು.
ಹ್ಞೂ ಹ್ಞೂ ಮೂರನೇದು ಸಂಘದ ಸ್ಮರಣೆ, ಶೀಲದ ಸ್ಮರಣೆ.
ಮೂರನೇದು ಶೀಲದ್ದು ಸ್ಮರಣೆ ಮಾಡಬೇಕು. ಅದು ಇದು ಸಂಘದ ಸ್ಮರಣೆ. ಸುಪಟಿಪಣ್ಣೋ ಭಗವತೋ ಸಾವಕ ಸಂಘೋ, ಉಜುಪಟಿಪಣ್ಣೋ ಭಗವತೋ ಸಾವಕ ಸಂಘೋ, ನ್ಯಾಯಪಟಿಪಣ್ಣೋ ಭಗವತೋ ಸಾವಕ ಸಂಘೋ, ಸಮಿಚಿಪಟಿಪಣ್ಣೋ ಭಗವತೋ ಸಾವಕ ಸಂಘೋ. ಯದಿದಂ ಚತ್ತಾರಿ ಪುರಸಿಯುಗಾನಿ ಅಟ್ಟ ಪುರಿಸ ಪುಗ್ಗಲಾಯೇಸೋ ಭಗವತೋ ಸಾವಕ ಸಂಘೋ. ಆವುಣ್ಣಿಯೋ ಪಾವುಣ್ಣಿಯೋ ದಕ್ಷಿಣಿಯೋ ಅಂಜಲಿಕರಣಿಯೋ ಅನುತ್ತರಂ ಪುಣ್ಯಖೇತಂ ಲೋಕಸಾತಿ. ಇದು ಸಂಘದ ಸ್ಮರಣೆ. ಈ ಥರ ಸಂಘದ ಸ್ಮರಣೆ ಮಾಡೋದು. ಈಗ ಶೀಲದ ಸ್ಮರಣೆ ಮಾಡಬೇಕು. ನಾವೇನು ಪಂಚಶೀಲ ಇದೆಯಲ್ಲ ಅದರದ್ದು ನಾವು ಸ್ಮರಣೆ ಮಾಡ್ತಾ ಇರಬೇಕು. ಆಮೇಲೆ ಅದರ ಪ್ರಕಾರ ನಾವು ಪಾಲನೆ ಮಾಡ್ಕೊಂಡು ಹೋಗಬೇಕು. ಪಂಚಶೀಲ ಪಾಲನೆ ಮಾಡ್ಕೊಂಡು ಹೋಗಿ ಇದೇ ಶೀಲದ ಸ್ಮರಣೆ ಮಾಡಬೇಕು.
ಹ್ಞೂ
ಇನ್ನೊಂದು ತ್ಯಾಗದ ಸ್ಮರಣೆ ಅಂತ ಇದೆ. ತ್ಯಾಗದ ಸ್ಮರಣೆ ಅಂದರೆ ಯಾವ ತ್ಯಾಗ ಮಾಡಬೇಕು ನಾವು? ಮೋಹ ತ್ಯಾಗ ಮಾಡಬೇಕು, ದ್ವೇಷ ತ್ಯಾಗ ಮಾಡಬೇಕು, ಲೋಭ ತ್ಯಾಗ ಮಾಡಬೇಕು. ಇದರದ್ದು ತ್ಯಾಗ ಮಾಡೋದೇ ಅದು ತ್ಯಾಗದ ಸ್ಮರಣೆ.
ತ್ಯಾಗದ ಸ್ಮರಣೆ. ಇದು ಒಂದು ಧ್ಯಾನಸ್ಥ ಸ್ಥಿತಿ.
ಇದು ಧ್ಯಾನಸ್ಥ ಸ್ಥಿತಿ. ಅದು ದೇವತೆಗಳು ಸ್ಮರಣೆ.
ದೇವತೆಗಳ ಸ್ಮರಣೆ ಅಂದ್ರೆ ಸರ್, ಈಗ ದೇವ ಮತ್ತು ದೇವತೆಗಳಂತ ಹೇಳ್ತಾರಲ್ಲ ಸರ್, ಅದರ ಸ್ಮರಣೆನಾ ಇದು?
ಇಲ್ಲ ಇಲ್ಲ, ಅದು ಅಲ್ಲ. ಇದು ನಮ್ಮ ಧರ್ಮದಲ್ಲಿ, ಬೌದ್ಧ ಧರ್ಮದಲ್ಲಿ ದೇವತೆ ಸ್ಮರಣೆಗಳು ಅಂದರೆ ಉತ್ತಮ ವ್ಯಕ್ತಿತ್ವ ಏನಿದೆಯಲ್ಲ ಅದರದ ಸ್ಮರಣೆ ಮಾಡಬೇಕು.
ಹ್ಞೂ ಅಂದ್ರೆ ಉತ್ತಮ ವ್ಯಕ್ತಿತ್ವ ಹೊಂದಿರೋಂಥ ವ್ಯಕ್ತಿಗಳ ಸ್ಮರಣೆಯನ್ನು ದೇವತೆಗಳ ಸ್ಮರಣೆ ಅಂತ ಹೇಳಲಾಗಿದೆಯಾ ಸರ್?
ಹೌದು, ಕರೆಕ್ಟ್.
ಓಕೆ.
ಈಗ ಎಕ್ಸಾಂಪಲ್ ಹೇಳ್ತೀನಿ. ಈಗ ಬುದ್ಧನ ವ್ಯಕ್ತಿತ್ವ ಹೇಗಿದೆ ಅದು ಸ್ಮರಣೆ ಮಾಡಬೇಕು ನಾವು.
ಹಾಂ,
ಅದಕ್ಕೆ ದೇವಾನುಸತಿ ಸ್ಮೃತಿ ಅಂತ ಹೇಳ್ತಾರೆ.
ಓಕೆ. ಕನ್ನಡದಲ್ಲಿ ದೇವತೆಗಳ ಸ್ಮರಣೆ,
ದೇವತೆಗಳೇ ಹೇಳ್ತಾರೆ, ಸ್ಮರಣೆ ಅಂತ ಹೇಳ್ತಾರೆ. ಶಾಂತಿ ಸ್ಮರಣೆ ಅಂದರೆ ನಾವು ಯುದ್ಧ ಮಾಡಬಾರ್ದು. ಯುದ್ಧ ಮತ್ತು ಶಾಂತಿ, they are quite opposite to each other. ನಾವು ಶಾಂತತೆಯಿಂದ ಇರಬೇಕಾದ್ರೆ ಯುದ್ಧನ ಅವಾಯ್ಡ್ ಮಾಡಬೇಕು.
ಯುದ್ಧವನ್ನು ಅವಾಯ್ಡ್ ಮಾಡಬೇಕು, ಅದೇ ಶಾಂತಿಯ ಸ್ಮರಣೆ.
ಯುದ್ಧನ ಅವಾಯ್ಡ್ ಮಾಡಬೇಕು, ಅದನ್ನು ಶಾಂತಿಯ ಸ್ಮರಣೆ ಅಂತ ಹೇಳ್ಬೋದು.
ಹಾಂ,
ಈಗ ಮರಣದ ಸ್ಮೃತಿ ಇದೆ, ಅದು ಸ್ಮರಣೆ.
ಸ್ಮರಣೆ. ಹ್ಞೂ
ಮರಣದ ಆದಮೇಲೆ ನೆಕ್ಸ್ಟ್ ಏನು ಬರೋದು? ಆನಾಪಾನ ಸತಿ ಮತ್ತು ಕಾಯಾಗತ ಸತಿ ಅಂತ ಇನ್ನೂ ಎರಡಿದೆ.
ಹ್ಞೂ
ಸೊ ನಾವು ಈಗ ಕಾಯಾಗತ ಸತಿ ಇದೆಯಲ್ಲ, ನಮ್ಮ ಬಾಡಿ ಬಗ್ಗೆ ನಾವು ಯೋಚನೆ ಮಾಡಬೇಕು, ಸ್ಮರಣೆ ಮಾಡಬೇಕು. ಈ ನಮ್ಮ ದೇಹ ದೇಹದಲ್ಲೇ ಇರೋದು. ಕೆಳಗಿಂದ ನಾವು ಕಾಲಿದೆ, ಪಾದ ಇದೆಯಲ್ಲ, ಪಾದದಿಂದ ನಾವು ತಲೆವರೆಗೂ ಕೂದಲ ಇದೆಯಲ್ಲ ಅಲ್ಲಿವರೆಗೂ ನಾವು ಸ್ಮರಣೆ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ನಮ್ಮ ಹೊಟ್ಟೆಯಲ್ಲಿ ಈ ಕರಳು ಇದೆ, ನಮ್ಮ ಒಂದು ಕಡೆ ಹೃದಯ ಇದೆ, ಲಂಗ್ಸ್ ಇದೆ, ಕಿಡ್ನಿ ಇದೆ. ಈ ಥರ ಎಲ್ಲ ದೇಹದ ಪಾರ್ಟ್ಸ್ ಏನಿದೆಯಲ್ಲ 32 ಪಾರ್ಟ್ಸ್ಗಳನ್ನು ಅದನ್ನು ನಾವು ಸ್ಮರಣೆ ಮಾಡ್ಕೊಂಡು ಹೋಗಬೇಕು.
ಅವುಗಳನ್ನು ಸ್ಮರಣೆ ಮಾಡ್ತಾ. ಹ್ಞೂ
ಯಾಕಂದರೆ ಈ ದೇಹದಲ್ಲಿ ಏನೇನಿದೆಯಲ್ಲ, ಈ ನಮ್ಮ ಬಾಯಿಯಿಂದ ವಾಸನೆ ಬರ್ಬೋದು, ಕಣ್ಣಿಂದ ಒಂದು ಪಿಚ್ಚಡ್ ಅಂತ ಬರ್ತದೆ ಅದು ಬರ್ಬೋದು, ಕಿವಿನಲ್ಲಿ ಮೈಲ ಅಂತ ಬರ್ಬೋದು.
ಹ್ಞೂ ಹ್ಞೂ
ಈ ನಮ್ಮ ದೇಹ ಇದೆಯಲ್ಲ, ದೇಹದ ಅದು ಒಂದು ಮೈಲದ ಒಂದು ಬಾಕ್ಸ್, ಅದು ಒಂದು ಪೆಟ್ಟಿಗೆ ಇದು ಮೈಲದ ಬಾಕ್ಸ್.
ಹ್ಞೂ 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 ಹ್ಞೂ
ಸೊ ಇದರ ಬಗ್ಗೆ ನಾವು ಥಿಂಕ್ ಮಾಡಬೇಕು.
ಹ್ಞೂ
ಸೊ ಈ ದೇಹ ಈ ಥರ ಇದೆ ಅನ್ನೋದು ಇದು ಒಂದು ಕಾಯಾಗತ ಸತ್ಯ ಅಂತ ಹೇಳ್ತಾರೆ.
ಓಕೆ.
ಮತ್ತು ಆನಾಪಾನ ಸತ್ಯ. ಆನಾಪಾನ ಸತ್ಯ ಅಂದರೆ ನಾವು ಶ್ವಾಸ ತಗೋತೀವಲ್ಲ, ಒಳಗಡೆ ಶ್ವಾಸ ತಗೋದು ಬಿಡೋದು, ಉಸಿರಾಟ.
ಉಸಿರಾಟ,
ಸೊ ಅದು ಶ್ವಾಸ ತಗೋಬೇಕಾದ್ರೂ ನಾವು ಪ್ರತಿಯೊಂದು ದೇಹದ ಪಾರ್ಟ್ಸ್ ಏನಿದೆಯಲ್ಲ, ಅದು ದೇಹದ ಪಾರ್ಟ್ಸ್ ಬಗ್ಗೆ ನಾವು ಸ್ಮರಣೆ ಮಾಡ್ಕೊಂಡು ಹೋಗಬೇಕು. ಈಗ ಆನಾಪಾನ ಸತಿ ಇದೆ, ಅದು ಶ್ವಾಸ ಒಳಗಡೆ ತಗೋಬೇಕು, ಬಿಡಬೇಕು, ತಗೋಬೇಕು, ಬಿಡಬೇಕು, ಆ ಥರ ನಾವು ಧ್ಯಾನ ಮಾಡ್ತೀವಲ್ಲ, ಅದನ್ನು ಆನಾಪಾನ ಸತಿ ಅಂತ ಇದೆ ಹೇಳ್ತಾರೆ. ಬ್ರಹ್ಮವಿಹಾರ 4 ಪ್ರಕಾರ ಇದೆ. ಒಂದು ಮೆತ್ತ, ಕರುಣ, ಮುದಿತ ಮತ್ತು ಉಪೇಕ್ಷ.
ಇಲ್ಲಿಮಿಟೇಬಲ್ಸ್,
ಇಲ್ಲಿಮಿಟೇಬಲ್ಸ್ ಅಂದರೆ ಇದಕ್ಕೆ ಯಾವುದು ಬೌಂಡ್ರಿ ಇಲ್ಲ, ಬೌಂಡ್ರಿ ಇರಲಾರ್ದಿದು. ಈಗ ಮೈತ್ರಿ ಭಾವನೆ ನಾವು ಬೆಳೆಸಬೇಕು. ಒಂದು ಸಮುದಾಯದಿಂದ ಬೇರೆ ಸಮುದಾಯದ ಜೊತೆಯಲ್ಲಿ ನಾವು ಮೈತ್ರಿ ಭಾವನೆ ಇರಬೇಕು, ಮೈತ್ರಿ ಭಾವನೆ ಬೆಳೆಸಬೇಕು. ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ನಾವು ಮೈತ್ರಿಯಿಂದ ಇರಬೇಕು. ಒಂದು ದೇಶ ಬೇರೆ ದೇಶ ಜೊತೆಯಲ್ಲಿ ನಾವು ಮೈತ್ರಿ ಭಾವನೆ ಬೆಳೆಸಬೇಕು. ಇದು ಮೈತ್ರಿ ಭಾವನೆ ಇದೆ, ಮೈತ್ರಿ ಇದ್ದದ್ದು.
ಮೈತ್ರಿ,
ಆಮೇಲೆ ಎರಡನೇದು ಕರುಣ. ಎಲ್ಲ ಪ್ರಾಣಿಗಳ ಮೇಲೆ ನಾವು ಕರುಣೆ ಭಾವ ಇಡಬೇಕು. ಮತ್ತು ಮುದಿತ, ಎಲ್ಲ ಪ್ರಾಣಿಗಳ ಮೇಲೆ ನಾವು ಸಹಾನುಭೂತಿ ತೋರಿಸಬೇಕು. ಆಮೇಲೆ ನಾಲ್ಕನೇ ಉಪೇಕ್ಷ, ಅದು ಇಂಪಾರ್ಷಿಯಲ್, ಅಂದರೆ ಯಾವುದೋ ಥರದ ನಾವು ಪಾರ್ಶಿಯಲಿಟಿ ತೋರಿಸಬಾರ್ದು,
ಎಲ್ಲರನ್ನ ಸಮಭಾವದಿಂದ ನೋಡಬೇಕು,
ಸಮಭಾವನೆಯಿಂದ ನಾವು ನೋಡ್ಕೊಂಡು ಹೋಗಬೇಕು. ಇದು 4 ಬ್ರಹ್ಮವಿಹಾರ. ಒಂದು ಆಹಾರ ಪ್ರತಿಕೂಲ ಸಂಜ್ಞೆ ಅಂತ ಹೇಳ್ತಾರೆ. ಸೀಮಿತವಾಗಿ ಆಹಾರ ತಗೋಬೇಕು, ಲಿಮಿಟೆಡ್ ಆಹಾರ ತಗೋಬೇಕು, ಅನ್ಲಿಮಿಟೆಡ್ ಆಹಾರ ತಗೋಬಾರ್ದು.
ಲಿಮಿಟೆಡ್ ಆಗಿ.
ಅನ್ಲಿಮಿಟೆಡ್ ಆಹಾರ ತಗೊಂಡ್ರೆ ನಮಗೆ ಹೊಟ್ಟೆ ನೋವು ಬರೋದು, ವಾಂತಿ ಆಗೋದು, ಭೇದಿ ಆಗೋದು, ಈ ಥರ ಶುರು ಆಗುತ್ತೆ. ಅದು ಅನ್ಲಿಮಿಟೆಡ್ ತೊಗೊಂಬಿಟ್ರೆ, ಲಿಮಿಟೆಡ್ ತೊಗೊಂಬಿಟ್ರೆ ನಮಗೆ ಡೈಜೆಷನ್ನು ಚೆನ್ನಾಗಿರುತ್ತೆ, ನಮ್ಮ ದೇಹಕ್ಕೂ ಅನುಕೂಲ ಆಗಿರ್ತದೆ. ಇದು ಹೆಚ್ಚು ತಗೋತೀವಲ್ಲ, ಅದು ಪ್ರತಿಕೂಲ ಆಗಿರ್ತದೆ ಆಹಾರಗಳು. ಇದು ಲಿಮಿಟೆಡ್ ಆಗಿ ತಗೋಬೇಕದು.
ಆಹಾರವನ್ನು ಲಿಮಿಟೆಡ್ ಆಗಿ ತಗೊಳ್ಳೋದು, ಅನ್ಲಿಮಿಟೆಡ್ ಆಗಿ ತಗೊಳ್ಬಾರ್ದು ಅನ್ನೋಂಥದ್ದು.
ಈಗ ಒಂದು ಅನಾಲೈಸಿಸ್. ಅನಾಲೈಸಿಸ್ ಅಂದರೆ ವಿಶ್ಲೇಷಣೆ. ವಿಶ್ಲೇಷಣೆ ನಾವು ಚತುರ್ಧಾತು ವಿವರ್ತನ ಅಂತ ಹೇಳ್ತಾರೆ. ಚತುರ್ಧಾತು ಅಂದರೆ 4 ಧಾತುಗಳು, 4 ಧಾತುಗಳು. ಅದು 4 ಧಾತುಗಳು ಯಾವುದು? ಒಂದು ಪೃಥ್ವಿ, ಒಂದು ಜಲ, ಒಂದು ವಾಯು, ಅಗ್ನಿ. ಈ 4 ಧಾತುಗಳು. ಈ 4 ಧಾತು ಏನಿದೆಯಲ್ಲ ಬಾಹ್ಯ ಜಗತ್ತಿನಲ್ಲಿ 4 ಧಾತು ನಾವು ನೋಡ್ತೀವಿ. ಅದೇ 4 ಧಾತುಗಳಿಂದ ನಮ್ಮ ಶರೀರ ಆಗಿದೆ ಅಂತ ಈ ಥರ ನಾವು ಭಾವನೆ ಮಾಡಬೇಕಾಗತ್ತೆ. ನಮ್ಮ ಶರೀರ ಆಗೋದು ಮುಖ್ಯ ಕಾರಣ ಇದು 4 ಧಾತುಗಳು.
ಈ ನಾಲ್ಕು ಧಾತುಗಳಿಂದ ನಮ್ಮ ಶರೀರ ಆಗಿದೆ ಅನ್ನೋಂಥ ಒಂದು ಭಾವನೆಯಿಂದ ಅನಲೈಸಿಸ್ ಮಾಡೋಂಥ ಸ್ಥಿತಿಯನ್ನು ಇದು ಒಂದು ಮೆಡಿಟೇಷನ್.
ಈಗ ಕೆಲವೊಬ್ಬರು ಅಗ್ನಿ ಸಂಸ್ಕಾರ ಮಾಡ್ತಾರೆ. ಕೆಲವೊಬ್ಬರು ಅಗ್ನಿ ಸಂಸ್ಕಾರ ಮಾಡಿದಾಗ ಕೆಲವೊಬ್ಬರು ಏನು ಹೇಳ್ತಾರೆ, ಈ ವಾಯುವಿನಲ್ಲಿ ಒಂದು ಈ ಪಂಚಧಾತುಗಳಲ್ಲಿ ಅವನು ಲೀನವಾದನು ಅಂತ ಹೇಳ್ತಾರೆ.
ಲೀನವಾದ.
ಚತುರ್ಧಾತು ಲೀನಾಗಿದೆ ಅಂತ ಹೇಳ್ತಾರೆ. ಚತುರ್ಧಾತು ಅಂದರೆ ಅದೇ ಪೃಥ್ವಿ, ನೀರು, ಗಾಳಿ, ಅಗ್ನಿ, ಈ ಧಾತುಗಳಲ್ಲಿ ಅವನು ವಿಲೀನ ಆಗಿದ್ದಾನೆ ಅಂತ ಒಂದು ಹೇಳೋದು ಒಂದು ಮಾತಿದೆ. ಅಂದರೆ ನಮ್ಮ ಶರೀರ ಅದರಲ್ಲಿ ಹೋಯ್ತಲ್ಲ, ಅದು ವಿಲೀನ ಆಯ್ತಲ್ಲ. ಅಂದರೆ ನಮ್ಮ ಶರೀರ is constituted by all these 4 elements. ಅದಕ್ಕೆ ವಿಶ್ಲೇಷಣೆ ಇದೆ ಅದು. ಅದರ ಬಗ್ಗೆ ಅವರು ಮೆಡಿಟೇಷನ್ ಮಾಡಬೇಕು, ಧ್ಯಾನ ಮಾಡಬೇಕು. ನಮ್ಮ ಶರೀರ ಇದರಿಂದ ಈ 4 ಎಲಿಮೆಂಟ್ಸಿಂದ ಆಗಿದೆ ಅಂತ ಇದರ ಬಗ್ಗೆ ಹೇಳ್ತಾರೆ ಅವರು. ಇನ್ನೊಂದು 4 ಅರೂಪ ಧ್ಯಾನಗಳು ಅಂತ ಇದೆ,
ಫಾರ್ಮ್ಲೆಸ್ ಸ್ಟೇಟ್ಸ್
ಫಾರ್ಮುಲೆಸ್ ಟೆಸ್ಟ್. ಅದರಲ್ಲಿ ಆಕಾಶನಂಚಾಯತನ, ವಿಜ್ಞಾನಂಚಾಯತನ, ಅಕಿಂಚನಾಯತನ, ಆಮೇಲೆ ನೈವ ಸಂಜ್ಞಾ ನ ಸಂಜ್ಞಾಯತನ. ಇದು ಅರೂಪ ಧ್ಯಾನಗಳು. ಈ ಅರೂಪ ಧ್ಯಾನಗಳು ಸಾಮಾನ್ಯವಾಗಿ ಜನರಿಗೆ ಅರ್ಥ ಮಾಡ್ಕೋಬೋದು, ಆದರೆ ಅದು ಅನುಭವ ಪಡಿಬೇಕಾದ್ರೆ ಇದು ಬಹಳ ಕಷ್ಟ ಇದೆ. ಅದು ಈ ಅರೂಪ ಧ್ಯಾನಗಳು ಅನುಭವದಿಂದ ಮಾತ್ರ ಅದನ್ನು
ಅನ್ನು ಪಡೆಯಲು ಸಾಧ್ಯ ಇದೆ.
ಪಡೆಯೋಕ್ಕೆ ಸಾಧ್ಯ ಇದೆ,
ಇದು ಒಂದು ತಿಳುವಳಿಕೆ ಮುಖಾಂತರ ಪಡೆಯಲಿಕ್ಕೆ ಸಾಧ್ಯ ಇಲ್ಲದೆ ಇರೋಂಥ ಧ್ಯಾನಗಳು ಇವು ನಾಲ್ಕು ಧ್ಯಾನಗಳು.
ಸಾಧ್ಯ ಇಲ್ಲ. ಹೌದು, ಇಂಥ ಧ್ಯಾನಗಳು ನಾಲ್ಕು ಧ್ಯಾನಗಳು ಇದೆ. ಅದರಿಂದ ಈ ಧ್ಯಾನದಿಂದ ಇನ್ನೊಂದು ಮೇಲ್ಗಡೆ ಒಂದು ಧ್ಯಾನ ಇದೆ, ಅದನ್ನು ಇದಕ್ಕಿಂತ ಇನ್ನೂ ಜಾಸ್ತಿನೇ ಇದೆ, ಅದು ಹೆಚ್ಚಾಗಿದೆ. ಅದು 9ನೇ ಧ್ಯಾನ. ಅದು ನಿರೋಧ ಸಮಾಪತ್ತಿ ಅಂತ ಹೇಳ್ತಾರೆ. ಆ ನಿರೋಧ ಸಮಾಪತ್ತಿ ಧ್ಯಾನದಲ್ಲಿ ಮನುಷ್ಯ ಹೋಗ್ಬಿಟ್ರೆ ನಿಮಗೆ ಬೇರೆ ಏನು ಪರ್ಸೆಪ್ಷನ್ ಇದೆಯಲ್ಲ, ಬೇರೆ ಪರ್ಸೆಪ್ಷನ್ ಆಗಲಿ ಫೀಲಿಂಗ್ ಆಗಲಿ ಗೊತ್ತಾಗೋದಿಲ್ಲ ನಿಮಗೆ. ಈಗ ಸಪೋಸ್ ಎಲ್ಲಾದರೂ ಗುಡುಗು ಮಿಂಚುಕಾಯ್ತು, ಅದರದ್ದು ನಿಮಗೆ ಕೇಳಿಸೋದಿಲ್ಲ. ನಿಮಗೆ ನಿಮ್ಮ ಮೈ ಮೇಲೆ ಬೆಂಕಿ ಹಾಕ್ತಾರೂ ನಿಮಗೆ ಗೊತ್ತಾಗೋದಿಲ್ಲ. ಅದು ಆ ಧ್ಯಾನದ ಸ್ಥಿತಿ, ಅದು ನಿರೋಧ ಸಮಾಪತ್ತಿ ಅನ್ನೋದು. ಇದು 4 ಧ್ಯಾನ ಏನು ಹೇಳ್ದಲ್ಲ, ಇದಕ್ಕಿಂತ ಮೇಲ್ಪಟ್ಟಿದ್ದ ಧ್ಯಾನ 9ನೇ ಧ್ಯಾನದು.
ಮೇಲೆ 9ನೇ ಧ್ಯಾನದ ಸ್ಥಿತಿ.
ಈ ಧ್ಯಾನ ಸ್ವತಃ ಅನುಭವ ಪಡಿಬೇಕು, ಆದರೆ ಮಾತ್ರ ಗೊತ್ತಾಗತ್ತೆ. ಬರೀ ನಾವು ಹೇಳಿದರೆ, ಅಂಡರ್ಸ್ಟ್ಯಾಂಡಿಂಗ್ ಮಾಡಿದರೆ ಇದು ಅರ್ಥ ಆಗೋದಿಲ್ಲ, ಅನುಭವದಿಂದ ಮಾತ್ರ ಗೊತ್ತಾಗತ್ತೆ. ಈಗ 40 ನಿಮಗೆ ಧ್ಯಾನಗಳು ಹೇಳ್ದಲ್ಲ, ಒಂದು ಮೊದಲನೇದು ಕಶಿಣ ಅಂತ ಧ್ಯಾನ ಹೇಳಿದೆ, 10 ಕಶಿಣ.
10.
ಆಮೇಲೆ ಅಶುಭ ಭಾವನೆ, ಅಶುಭ ಭಾವನೆ ಅಂತ ಹೇಳಿದೆ. 10 ಸಿಮೆಟ್ರಿನಲ್ಲಿ ಅಂದರೆ ಸ್ಮಶಾನ ಭೂಮಿನಲ್ಲಿ ಮಾಡ್ತಾ ಇರೋದು 10 ಇದು ಧ್ಯಾನಗಳು, ಅದನ್ನು ಹೇಳಿದೆ. ಆಮೇಲೆ ರೀಕಲೆಕ್ಷನ್ ಅಂತ ಹೇಳಿದೆ, ಬುದ್ಧ ಧಮ್ಮ ಸಂಘ ಅದ್ರ ಬಗ್ಗೆ ಅದು ಒಂದು 10 ಹೇಳಿದೆ. ಆಮೇಲೆ ಈಗ ಇದು ಪರ್ಸೆಪ್ಷನ್ ಅಂತ ಒಂದು ಹೇಳಿದೆ, ಬ್ರಹ್ಮವಿಹಾರ 4 ಅಂತ ಹೇಳಿದೆ, ವಿಶ್ಲೇಷಣೆ ಅನಾಲಿಸಿಸ್ ಅಂತ ಹೇಳಿದೆ.
ಅನಲೈಸಿಸ್ 1,
ಆಮೇಲೆ ಇದು 4ನೇದು, ಇನ್ನೂ 4 ಅರೂಪ ಧ್ಯಾನಗಳು ಅದನ್ನು ಹೇಳಿದೆ.
ಅರೂಪ ಧ್ಯಾನಗಳು.
ಅದು ಎಲ್ಲ ಟೋಟಲಾಗಿ ನಿಮಗೆ 40 ಧ್ಯಾನ
40 ಧ್ಯಾನಗಳು ಈ ಸಮಾಧಿಯಲ್ಲಿ ಬಂದಿದೆ.
ಸಮಾಧಿಯಲ್ಲಿ ಬಂದುಬಿಡುತ್ತೆ. ಈ ಸಮಾಧಿಯಿಂದ ನೀವು ನಿಬ್ಬಾಣ ಪಡಿಬಹುದು. Your goal is to reach the nibbana ಈ ಧ್ಯಾನದಿಂದ ಅಂತ ಹೇಳೋದು ಒಂದು ಕಾನ್ಸೆಪ್ಟ್ ಇದೆ.
Okay sir. ಕಳೆದ ಸಂಚಿಕೆಯಲ್ಲಿ ಗಮನಿಸಿದ ಹಾಗೆ ಅಷ್ಟಾಂಗದ ಮಾರ್ಗದ ಕುರಿತು ರಾಮಜೀ ಲಿಂಬಾರೆ ಸರ್ ಅವರು ಮಾತನಾಡಿದರು. ಈಗ ಈ ಸಂಚಿಕೆಯಲ್ಲಿ ಸಮಾಧಿಯ ಕುರಿತು ಮಾತನಾಡಿದರು. ಸಾಮಾನ್ಯವಾಗಿ ನಾವು ನಿರ್ವಾಣ ಪಡೆಯಲು 3 ವಿಧಾನಗಳಿದೆ. ಒಂದನೇ ವಿಧಾನ ಅಷ್ಟಾಂಗಿಕ ಮಾರ್ಗ, ಎರಡನೇ ವಿಧಾನ ಸಮಾಧಿ, ಮೂರನೇ ವಿಧಾನ ವಿಪಸನ. ಸಂಚಿಕೆಯಲ್ಲಿ ಸಮಾಧಿಯ ಕುರಿತು ತುಂಬ ವಿಸ್ತೃತವಾಗಿ ರಾಮಜೀ ಲಿಂಬಾರೆ ಸರ್ ಅವರು ಹೇಳಿದರು. ಸಮಾಧಿಯಲ್ಲಿ ಬರುವಂತಹ 40 ಕಾನ್ಸೆಪ್ಟ್ಗಳನ್ನು ತುಂಬ ಚೆನ್ನಾಗಿ ವಿವರಿಸಿದರು. ಮಳೆಗಾಲದ ಈ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಮಲೆನಾಡಿನಲ್ಲಿ ನೋಡಬಹುದಾದಂಥ ಮಳೆಯನ್ನು ಬಯಲುಸೀಮೆಯಲ್ಲಿ ನೋಡುತ್ತಿರುವಂಥ ಈ ಸಂದರ್ಭದಲ್ಲಿ ತಮ್ಮ ವಿಶೇಷವಾದಂಥ ಸಮಯವನ್ನು ಕೊಟ್ಟು ಬಂದು ನಮ್ಮ ಜೊತೆ ಈ ವಿಷಯದ ಕುರಿತು ಮಾತನಾಡಿ ನಮ್ಮ ವೀಕ್ಷಕರಿಗೆಲ್ಲ ಧಮ್ಮದ ಮೇಲೆ ಉತ್ತಮವಾದಂಥ ಸಂದೇಶವನ್ನು ಕೊಡುತ್ತಿರುವ ರಾಮಜೀ ಲಿಂಬಾರೆ ಸರ್ ಅವರಿಗೆ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. Sir, thank you, thank you very much.